ದೈವನ ದೈವ ಕ್ಷೇತ್ರಡು ಏತ ಸಾನ್ನಿಧ್ಯ ಉಂಡು, ಆ ಅಪ್ಪೆ ಉಳ್ಳಾರ್ದಿಡ ಏತ ಶಕ್ತಿ ಉಂಡು. ಅಪ್ಪಡ ಆ ಶಕ್ತಿ ಪೊಕ್ಕಡೆ ಬರ್ಪುಜಿ. ನಮ್ಮ ಇಂಚನೆ ಬೇಲೆ ಮಲ್ಪೋಡು, ಕಷ್ಟಲ ಬರಡು, ನನ್ನ ನಿತ್ಯ ಉತ್ಸವಗಳ ಬರಡು, ನೇಮಗು ಬರಡು, ಚಾಕಿರಿಗೆ ಬರಡು, ಇಲ್ಲಾರ್ದಕ್ಲು ಬರಡು. ನನ್ನ ಈ ದೈವ ಕ್ಷೇತ್ರಡು ಪೂರ ಎಂಚಗಂಡ ಪೂರ 10 ಲಕ್ಷ 5 ಲಕ್ಷ 3,000 ಡೊನೇಷನೇ ಕೊರ್ಪುನೆ ಮನೆ ತರದಕ್ಲು. ನನ್ನ ಇಲ್ಲ ಚಾಕಿರಿಗೆ ಬರ್ರ ಅಕ್ಲೆಲ್ಲ ಜನ ಇಚ್ಚಿ ನೋತ ಹಾಕ್ಲಿ ಬಂದ್ಪುನೆ ఏంದ ಚಾಕಿರಿ ಪುಡಿ ಎಲ್ಲ 10 ಲಕ್ಷ ಕೊರ್ಪೆ. ಲಾಸ್ಟ್ಗೆ ಚಾಕಿರಿ ಆ ಕೈ ಆಯುಧ ಕರ್ತಲೆ ಮುಗಪುರ ಎಂಕ್ಲೆ ದೇವರೋಡ ವಂಚಿನ ಕಾಲ ಬರ್ಪುಡು, ಅಂಚಿನ ಭಾರತ ಬರ್ಪುಡು. ದಾಂಡ ಏರ್ಲ ಚಾಕಿರಿಗೆ ರೆಡಿ ಇಜ್ಜಿ, ಬಳೆದೀರೆ ರೆಡಿ ಇಜ್ಜಿ. ಅವು ಮಲ್ಲ ಅವಮಾನದ ಲೆಕ್ಕ ಆತಂದು ಬಳೆದೀಪುನೆ ಮಂಡ ಜಗಾರನ ಇಂಚಿನ ವಿಚಾರದಲ್ಲಿ ಬಗ್ಗೆ ಮಾತ್ರ ಚಿಂತನೆ ಮಾಡ್ಕೊಡತ್ತಂದೆ ಸಮಾಜ ಅಡ್ಡ ಅವಡು ಸಮಾಜ ಸುಧಾರಣೆ ಈತೆ ನಮ್ಮ ದುಂಬುದ ಹಿರಿಯಾಕ್ಲು ಮರ್ತನೆ ಕಟ್ಟುಪಾಡು ಎಂಚಿನ ಉಂಡು ಐತ ಬಗ್ಗೆ ಮಾತ್ರ ಚಿಂತನೆ ಮಾಡ್ಪುಲೆ ಮಾತಿರಲ್ಲ. ಪೊಸತ್ತು ಪೊಸತ್ತು ಮಲ್ಪೆರೆ ಬೋರ್ಜಿ ಅಟ್ಟೋಡು ನಿಕ್ಕಲು ಇಲ್ಲ ದೈವ ಉಪ್ಪುಲಾಗ ನಿಕ್ಕಲು ಹಿರಿಯಾಕ್ಲೆಗ ಐನಾಜಿ ಜೋಕುಲ್ಲ ಆತಂದು ಸಂತೋಷ ಹೊಡಿತೀರಿ. ಇನ್ನು ನಿಕ್ಕಲ ಅವೇ ನಿಕ್ಕಲ ಅಟ್ಟೊಡಿತರ ಆ ಗಂಟು ಕಟ್ಟದ ದೀಪನ ಆ ದೈವವನ್ನು ಕೊಡ್ತದ್ದು ಐಕ ಸ್ಥಾನ ಮಂಚ ಮಣಿ ಮಂಚ ಮಲ್ತದ್ದು ಮರಳು ಬತ್ತ ತಿರ್ಗೊಂದುಳ್ಳಾರ ನಿಕ್ಲು. ಅಂಚಾಯಕಾರಣ ಆತ್ಮಾತ ಅಗತ್ಯ ಓಲ ಇಜ್ಜಿ. ಗ್ರಾಮ ಗೊಂಜಿ ದೇವರಿ, ಗ್ರಾಮ ಗೊಂಜಿ ದೈವ ಬೊಕ್ಕ ಪ್ರತಿಯೊಂಜಿಲ್ಲ ಆಯನ ಇಲ್ಲದ ಆಯ ಹಿರಿಯ ಕೈ ಮುಗ್ಗಿನ ಒಂಜಿ ಉಪ್ಪುರೆ ಗಂಟು ಮುಡಿಪುದ ಗಂಟ್ಲು ಬೊಕ್ಕ ನಾಗನು ನಾಡ್ಯರೆಜ್ಜಿ ಭೂಮಿಯೇ ನಾಗ ನಿಕ್ಲೆ ಮೂಲ ನಾಗ ತಿಕ್ಕೇರ್ನೆ ಇಜ್ಜಿ ಲೈಪುಡು ಭಟ್ರಕ್ಲಾಗೈತಡೆ ಬೋಡ ಒಂಜಿ ವಾ ಭಟ್ರಲ ಪ್ರಶ್ನೆ ನಿಕ್ಲೆ ಮೂಲ ನಾಗೆ 15 ವರ್ಷ ನಿಕ್ಲ ಜೀವ ಮಾಡು ಒಂಜಿ ನಾಗ ನಾಡ್ರಂಡು ಬೊಕ್ಕ ಆತನ ನಿಕ್ಲೆ ಪರಬ್ಯಾಪಾರ ನಿಕ್ಲೆ ನಾಗೆ ತಿಕ್ಕರ ಆತನ ನಾಗೆ ಹತ್ತು ನಾಪುಂಡು ಬಂದುಲೇ ನಿಕ್ಲು ವಾ ಮಣ್ಣಿಡು ಬದುಕೋದುಳ್ಳಾರು ಆ ಮಣ್ಣುಡು ಉಪ್ಪುನ ನಾಗೇನೇ ನಿಕ್ಲ ನಾಗೆ ಗೊತ್ತಾಡದ ನಾಗೆ ನಾಗನ ದೋಸ ಅಂತ ಪಣ್ಪುನ ವಿಜ್ಜಿ ಅವಲೋ ಸುಳ್ಳು ಗೊತ್ತಾಡದ ನಾಗನ ದೋಸ ಅಂತ ಪಣ್ಪುನ ವಿಜ್ಜಿ ನಾಗ ನಾಗೆ ದಾಯ ನಿಕ್ಲಿ ದೋಸೆ ಮಾಡ್ಕೊಂಡು ನಿಕ್ಲಿ ನಾಗ ದಾಯ್ತ ಅನ್ಯಾಯ ಮಾಡ್ತಾರೆ ದಾಲ ಅನ್ಯಾಯ ಮಾಡ್ತಾರೆ. ನಿಕ್ಲ ಕಲ್ಪನೆ ನಿಕ್ಲ ಮನಸ್ಸು ಎಕ್ಕಿದ್ದು ಮೂಲ ನಾಗ ಮೂಲ ನಾಗ ಇಡೀ ಭೂಮಿನೇ ನಾಗದೇವರು ತುಂಬುದೇರು ನನಗ ನಮ್ಮ ಉಪ್ಪುನ ಭೂಮಿಡೇ ನಾಗೆ ಇಜ್ಜನ ಅಪ್ಪಣ ನಿಕ್ಲ ಹಿರಿಯಾಗ್ಲಿಗೆ ನಾಗೆ ಇತ್ತು ಜನ ನಿಕ್ಲ ಹಿರಿಯಾಗ್ಲಿಗೆ ಈ ಭೂತ ಇತ್ತು ಬೊಕ್ಕ ಬತ್ತನ ನಿಕ್ಲೆಗೆ ಅನಗ ಈತು ಕುಲೆ ಬತ್ತನ 63 ಕುಲೆ 76 ಕುಲೆ ಎಂಬ ಬೊಕ್ಕರ ಕುಲೆ ಪೂರ ಬುಡ್ಪ ನನಗ ಬೊಕ್ಕ ಕೂಡ ಬಂಡಿರುಂಡು ಅವು ಈ ಭೂತದ ಹಿಡಿದು ಬುಡ್ಪಾದ ಅಂಚೆ ಭೂತ ಜಿಂದು ಐನು ಸುರುವೆ ಬನ್ನಡ ಭೂತದ ಹಿಡಿದು ಬುಡ್ಪ ಅವಳಿಂದ ಇಂದು ಮಾತು ನರಮನ್ನ ಕಾಸು ಸಮಯ ನಿಕ್ಲ ಬುದ್ಧಿ ಪೂರ ವೇಸ್ಟ್ ಆವೊಂದುಂಡು. ಇಂದು ಸತ್ಯ. ನಿಕ್ಲ ಹಿರಿಯಾಕ್ಲೆ ಎಂಚಿನ ನಂಬುದೇರಿ ಆತೇ ನಂಬಲೆ ಬೊಕ್ಕ ನಿಕ್ಲ ಭೂತಗು ಈ ತೂತದ ಪಾರಿ ಬಣ್ಣಿರೋರೆಲ್ಲ ತೊಂಬರ್ರಂಡು ನಿಕ್ಲಲ್ಪ ಆಯನ ಒಂಜಿ ಎಂಚಿನ ಪಾರಿ ಆವಣ್ಣದು ಎಂಚಿನ ಪಾರಿ ಸಾವುದ ಪಾರಿಯ ಭೂತಗು ಪಾರಿ ಎಂಚಿನ ಐತ ನಿನ್ನ ಭೂತಗ ಈಯೇ ಪಾರಿ ಬರೋಡು ನುಂಗುಜದೇ ಬಡಿಯರೆಜ್ಜಿ ನಿನ್ನ ಇಲ್ಲಾಡ್ದ ದೈವ ನಿನ್ನ ಪಾತೆರನ್ನು ಕೇಣುಜ್ಜಿ ಈ ಬಣ್ಣೇನು ಭೂತ ಕೇಣುಜ್ಜಿ ಆ ಭೂತಗ ನೇಮ ಮಾಡ್ಪುಡ್ಚಿ ನಿಕ್ಲು ಎಂಚಿನ ಭೂತವು ಈಗ ಭಟ್ರು ಬರೋಡ ಪಾರಿ ಬರೋಡು ನಿನ್ನ ಅಮ್ಮೆ ಅಜ್ಜೆ ಪುರ ಬೈದೇರ ಪೂರ ಅವತಾರ ಮಲ್ಪಿರ್ಬೋದು ಅಂಪುಗ ಒಂದು ಉಳ್ಳಾರ ನಿಕ್ಲು ಬಾರಿ ಕಬಕ ಕೂಡ ಭಟ್ರಲ್ಪ ಬೋದು ಬುಲ್ಪುನೆ ಭಟ್ರೇ ಮಗೆ ಸರಿ ಇಜ್ಜಿ ಅಮ್ಮೆ ಸರಿ ಇಜ್ಜಿ ಅವು ಭೂತದ ಉಪದ್ರ ಅದು ಇಂಬೆ ಸರಿ ಇಜ್ಜಿ ಸುರುಟು ಬೊಕ್ಕ ಮೇನೆ ಮಗೆ ಸರಿ ಉಪ್ಪುನೆಂಚ ಮೆಗು ಮರ್ಲು ಇಂದು ತಪ್ಪಾಡ ಕ್ಷಮಿಸಲಿ ಯಾನು ಅಂಚತ್ತು ಯಾನು ಬೇತ ರೂಪದ ಒಂಜಿ ಭಾಷಣ ಮಾಡ್ತೆ ಅಂಚ ನಾವು ನಿಕ್ಲೆ ಮಾತಾಡಿಲ್ಲ ಚೂರು ಹರಟ ಇರಲ್ಲ ಯಾರು ಸಮಯದ ಅಭಾವಲ ಅಂಡ್ ಏರ್ ಮಾತ ಬೆಂದೇರಿ ಅಕ್ಲ ನಿಕ್ಲ ಒಂಜಿ ಬೊಟ್ಟು ಬೆಗರು ಕೂಟತ್ತಜದ ಈ ಅಪ್ಪೆ ಉಳ್ಳಾರ್ದಿನ ಸನ್ನಿಧಾನ ಬೂರ್ದಿತ್ತಿಲ್ಲ. ಅವು ನಿಕ್ಲೆಗ್ ವಾ ಪೊರ್ತುಡ್ಲ ಅವು ಕ್ಯಾಶ್ ಡಿಪಾಸಿಟ್ ಮಾಡ್ತಾರ ಲೆಕ್ಕ. ಏಪಲ ಎಲ್ಲೆಲ್ಲಿ ವಿಷಯ ಮಾತ ಕೇನೋಡ್ಚಿ ನೀ ನಿಕ್ಲು ಏರ್ ಮಾತ ಬೆಂತಾರೆ ನಿಕ್ಲು ಮಾತ ಎಂಕ್ಲೆ ದಿಂಜ ದುಂಬುಳ್ಳಾರು ದಯಣ ನಿಕ್ಲ ಬ್ಯಾಂಕ್ ಡಿಪಾಸಿಟ್ ಕಾಸು ಉಂಡು ಲೆಕ್ಕ. ವಾ ಪೊರ್ತು ನಿಕ್ಲ ಕಷ್ಟದ ಪೊರ್ತು ವಾ ಪೊರ್ತು ನಿಕ್ಲೆ ನೆತ್ತೆರು ಬೋಪುನ ಪೊರ್ತುಂಡು ಆ ಪೊರ್ತು ಅಪ್ಪೆ ಉಳ್ಳಾಲ್ದೇ ನೆನತೊಳ್ಳೆ ನಿಕ್ಲಿಗೆ ನಿಕ್ಲ ಬೆಗರ್ ನೆತ್ತೆರಾದ ದಿಕ್ಕಡು ನಿಕ್ಲಿಗೆ ನೆತ್ತೆರಾದ ಪಡು ಪಂಡ್ಪುರು ಒಂಜಿ ಪಾತ್ರದೊಟ್ಟುಗು ಎನ್ನ ಭಾಷಣದ ಉಂತವೆ ನಿನ್ನ ಭಾಷಣದ ಪಳ್ಳಿ ಎಂಚಿನೊಂದು ಬಂಡ್ಲ ಪಳ್ಳಿ ಎಂಕೊಂಜಿ ಅವಕಾಶ ಕೊಡ್ತಾರೆ ನಿಕ್ಲಿ ಅದಕ್ಕೆ ನಿಕ್ಲಿ ಮಾತಾಡಲ್ಲ. ಧನ್ಯವಾದ, ವಂದನೆಗಳು.